ಒಂಜಿ ಸೀಮೆಗೆ ಇಂಚಿನನೆ ಆಯ್ನ ದಿನ ಕಟ್ಲೆ ಉಂಡು, ಇಂಚಿನ ಕಟ್ಟುಪಾಡುಂಡು. ಮಾತ ತಿಕ್ಕಡೆ ನೂಲು ಪಾಲ್ ತಂತ್ರದಾಗಲಿಗೆ ಸುರುತ ಮಾನ್ಯತೆ ಇಜ್ಜಿ, ಕೆಲವು ತಿಕ್ಕಡೆ ಕೆಲವೊಂಜಿ ವರ್ಗದಕ್ಲೆಗೆ ಸುರುಕು ಕುರುಡು ಪನ್ಪಣ ಉಂಡು. ಏನೇ ವ್ಯವಸ್ಥೆ ಒಡೆ ಮುಟ್ಟ ಎತ್ತದನಂದ ಕೇಳಂದ ರೆಕಾರ್ಡ್ ಪಂಡರೆ ದರ್ಶನದಕ್ಲೆ ಅಡೆಮುಟ್ಟ ಎತ್ತೀರಿ, ಇಡೆಮುಟ್ಟ ಎತ್ತೀರಿ, ಮುಗ ಎತ್ತವನ ಅಡೆಮುಟ್ಟ ಎತ್ತಂಡು, ಮುಗ ಒಪ್ಪಿಸ ಬೇರೆ, ಪ್ರೇತ ಬುಡಪ ಬೇರೆ, ವಾಕು ಬೇರೆ ಬೇರೆ. ದಾದನ ಎಂಕಲ್ಲೊಂಜಿ ಪುಣ್ಯ ಅಂದೆನ್ವ ಎಂಕಲ್ನ ಸೀಮೆಡೊಂತೆ ಅವು ಕಮ್ಮಿ ಆತನ ಒಂತೆ ಆ ವ್ಯವಸ್ಥೆ ಒಂಚೂರು ಬರಿಕುಲ್ಲ ಎಂಕಲ್ ನನ್ನ ಅಡೆಮುಟ್ಟ ಎತ್ತು ನಾನು ಗೊತ್ತಿಜ್ಜಿ. ಇನಿ ದರ್ಶನದಕ್ಕೆಲ್ಲ ಎರಡು ಜನ ಕ್ಯಾಮರಾ ದಾಖಲೆ ದರ್ಶನ ದಾಖಲೆ ಒಟ್ಟಿಗೆ ಎರಡು ಜವಣೇರ್ ಇತ್ತೀರಿ ನೇಮ ಕಟ್ಟನಾಕ್ಲು ಪೋಯರ ಅಕ್ಕಲ ಐತೆ ರೀಲ್ಸ್ ಅಬ್ಬರ ಲಕ್ಕದು ಬರ್ಪುನು ತಿರುಗುನು ನೆನ್ಪುರ ರೀಲ್ಸ್ ಲೋಕಾಯನ ಒಂಜಿ ರೀಲ್ಸ್ ನಿಗು ತೂತಾರ, ಚಂದನ ಒಂಜಿ ರೀಲ್ಸ್ ನಿಗು ತೂತಾರ. ಇನಿಕಲಾಕಲ ನೇಮ ಕಟ್ಟನ ಪಣ್ಣ ಆಪುನು ದಾಯ ಎಂದು ಕೇಂಡ ನಿಷ್ಠೆ ಹಾಕಲ್ಲುಂಡು ಐಕಾ ಒಂದು. ಇನ್ನು ಒಡೆ ಮುಟ್ಟ ಪಣ ಚಂದನನ ಪಾತ್ರ ಎಂಕ ಆತ್ಮಸಾಕ್ಷಿಯಾದ ನಾನು ಒತ್ತೊಂದು ದಾಯಗಂದು ಕೇಂಡ ಒಂಜಿ ಗ್ರಾಣದಾನಿ ಒಂಜಿ ದಿಕ್ಕಡ ಕೋಲ ಮಲ್ಪವೆರಂದು ಕೇಂಡ ನಿಗ ಕಟ್ಟುನಾಕಲ್ಲ ಮಲ್ಪುನಾಕಲ್ಲ ತಾಪ ಏರುತ್ನೆ ಕಾರಣ ನೆಕ್ಕು ನಮ್ಮ ಆ್ಯಡ್ ಕೊರ್ದು ನೆಕ್ಕು ನಮ್ಮ ವ್ಯವಸ್ಥೆ ಬಿರವಬೋದು ಪ್ರಶ್ನೆ ಚಿಂತನೆ ಯಾನು ಪನ್ಪುಂಡು. ಒಂಜಿ ಮೈಸೂರುದ ದೈವಾರಾಧನೆದ ಬಗ್ಗೆ ನಿಕ್ಲು ಬಾರಿ ಪಾತಿರ್ತಾರೆ. ನಮ್ಮಲ್ಪ ಗಲ್ಲಿ ಗಲ್ಲಿಡು ಕಟ್ಟೆ ಉಂಡು. ನಿಖಲ ಮಲ್ಪೊಡ ನನ್ನ ಒಂಜೆ ಎನ್ನ ಒಂಜಿ ವ್ಯವಸ್ಥೆ ನಾನು ಪನ್ಪುನು. ಕಾನೂನು ಮೂಲಕ ದೈವಾರಾಧನಾ ಸಂರಕ್ಷಣಾ ವೇದಿಕೆ ನಿಖಲ ಪೋಲೆ ಅಂಚನೆ ನಿಖಲ ದೈವ ದೇವರನ್ನ ಕೊಡಿಯಡಿಟ್ಟು ದೈವ ದೇವರ ಕ್ಷೇತ್ರ ಬೋದು ಪ್ರಾರ್ಥನೆ ಮಲ್ಪೊಡು. ಇಂಚ ಮಲ್ದ್ರೆ ನೆತ್ತರಿಗೆ ಹಾಕದ ಸಯ್ಯ ನಮಕ ಬರ್ಚಂಚಿನ ಹಾಕಲಿ ನಮಕ ದೈವಾರಾಧನೆ ಒರಿಯೋಡ. ದೈವಾರಾಧನೆ ಏರ್ನ ಮಾರ್ನ ಸೊತ್ತತ್ತವು, ದೈವಾರಾಧನೆ ಏರ್ನ ಒರೇನ ಒರೇ ವ್ಯಕ್ತಿನ ಸೊತ್ತತ್ತವು. ದೈವಾರಾಧನೆ ಮಾರಾಟ ಇರಬಲ್ಲಿ, ದೈವಾರಾಧನೆ ಆರಾಟ ಇರಬಲ್ಲಿ, ದೈವಾರಾಧನೆ ನಮ್ಮ ಒಡನಾಟ ಅವಡು, ನಮ್ಮ ಉಡಲ್ದ ಭಕ್ತಿ ಅವಡವು. ಈ ವ್ಯವಸ್ಥೆ ನಮ್ಮ ಎಂಚು ಹೊರತು ನೋಡು. ಯಾಕಡೆ ಮೇರೆ ಪಂಡ್ಯಾರೆ ಅಜೋಲ್ ಪದ್ಧತಿ ತತ್ತದ ಅಜಲ್ ಪದ್ಧತಿ ಏಪ ತತ್ತನಂದು ಕೇಂಡ ಅಜ ತತ್ತನಾನಿ ನಮ್ಮ ಅಜಲ್ ಅಜಲ್ ಪದ್ಧತಿ ತತ್ತನ ಅಜ ಪಂಡ ಪಜ್ಜೆ ಅಜಲ್ ಪದ್ಧತಿ ತತ್ತೆರ ಕಾರಣ ನಮನೆ. ಇನ್ನು ಯಾರು ಮಲ್ಲೆಕ್ಕ ಎಡ್ಡೆ ನೇಮ ಕಟ್ಟನ ಯಾವಡು, ಎಡ್ಡೆ ಪಾತೆರ್ನ ಯಾವಡು, ಚಂದನ ನೇಮ ಕಟ್ಟರಣ ಎಂಗ್ಲೇ ಪಂಡ್ರುಂಡು ನೇಮ ನೇಮ ಕಟ್ಟರೆ ಚಂದು ಚೂರು ಜಾಗ್ರತೆ ಅಂತೊಲ್ಲೆ. ಯಾನ್ ಚಂದುಡ ಪಾತೆರ ಬರ್ಪಿನತ್ತೆ, ಯಾನ್ ಪಂಜುರ್ಲಿಡ ಪಾತೆರ ಬರ್ಪು ಹೆಂಗ ಚಂದ ಬುಕ್ಕಲಿಡ ಎಂಕಲ್ನ ಸ್ವಾರ್ಥ ಎಣ್ಣೆ ಆ ವಿಷಯ ಐತಿ. ಯಾನ ನೇಮ ಕಟ್ಟನೆ ಒಟ್ಟಿಗೆ ಲೆತ್ತೊಂಪೋಯ್ನಾಗ ಮೋನೆ ಹಾಕಲೇಕ ಪಾತ್ರ ಎಂಕತ್ತೆ ಎಂಕ್ ಕುಟುಂಬ ಸರಿ ಅವಡು, ಅಕ್ಷೇತ್ರ ಬೆಲಗೊಡು, ಇಲ್ಲೆಡ್ಡೆ ಆವಡು, ದೈವಾರಾಧನೆ ಒರಿಯೋಡು. ಈ ಕಾನ್ಸೆಪ್ಟ್ ಒಂದು ಮೇಲೆ ನಾನು ಯಾನು ಮಾತ್ರ ಅತ್ತ ಪ್ರತಿ ಚಾಕ್ರಿ ವರ್ಗದಾಕ್ಲು ನೇಮ ಕೊಟ್ಟು ಪ್ರತಿಯೊಂದು ಮಲ್ಪಲಡಿಕಲು ಇನಿಕಲ್ಲ ಪಣ್ಣವು ಆಪುಜಿ ಪನ್ಪುನ ಪೊಕ್ಕಡೆ ಅನ್ನ ಚೂರು ಸಮಯ ಮಾತ್ರ ದೆತ್ತೊಂಡ ತಂದೆ ಖಂಡಿತವಾದಲ ಸತ್ಯ ನೆಗೆಪಾದ ಬರ್ಪಣಂಚಿನ ಮಣ್ಣು ನಮ್ಮವು. ಪೇರು ಪರ್ನಗ ಸಂಸ್ಕೃತ ಶ್ಲೋಕೋಡು ಪರ್ಪನಾಡೆ ಮೊಟ್ಟೆ ದೈವ.
ಸಂಸ್ಕೃತ ಶ್ಲೋಕ ತುಂಬದ ಹಿರಿಯಾಕ್ಲ ಹೆಂಗ್ ಗೊತ್ತಿಜ್ಜಿ ಲೋಕ ಇರ್ಲ ನಮ್ಮ ಚಂದನ ನೇಮ ದಿಕ್ಕಿನಡಿ ಇನಿ ಮುಟ್ಟ ಪಂಜುರ್ಲಿ ಕಲ್ಲುಟ್ಟಿ ಸಂಸ್ಕೃತ ಮಾತಿರ್ತೈತಿ. ಹೊಸ ದೈವ ಬೈದಾನ, ಹೊಸ ದೈವ ಬೈದಾನ ಅಜ್ಜತೆ ದೈವಾರಾಧನೆ ಪೊಸತ್ತು ಕಂತಿನ ನಮ ನೆನ್ನ ಪಾತೆರ್ನ ಯಾನು ಮಾರಿ ಮಲ್ಲ ವಿರೋಧಿ ಆಪೆ ಹೆಂಗ ವಿರೋಧಿ ಆನ ತೊಂದರೆ ನಿನ್ನೆ ವಿಚಾರಣೆ ಈತೆ ಪುಚ್ಚೆಗೆ ಗಂಟೆ ಗಟ್ಟೆ ಏರುಳ್ಳಿರಂದು ನಾಡೊಂದು ಪುನಃ ಜನ ಕಾಲ ಒಂದು ಇನಿ ಅವೇನು ಬಿಡ್ತು ಅರದಲ ಅದು ನನ್ನ ವೇಷಭೂಷಣ ಮಕ್ಕಳು ಜನ ಪನ್ಪೇರು ಕಲ್ಲುಟ್ಟಿಗೆ ಚುಕ್ಕಿದ್ದಿದ್ದು ಕಟ್ ಆ ಇಜ್ಜಿ ಎಂಕಲ್ನ ಕಲ್ಲುಟ್ಟಿ ದೇವಿ ಲೆಕ್ಕ ದೇವಿಯೇ ಆಲು ಪಾಡ್ಯರೆ ಮಕ್ಕಳು ಸೋಕದ ಬಣ್ಣ ಕಟೀಲ್ದ ಪೆಲಕ ಬಣ್ಣ ಕಡೆ ಸೀರೆ ಪಾಡ್ದು ಐತಾದು ಬತ್ತದ ಎಂಕಲ್ನ ಕಟೀಲ್ದ ಆ ಪೆಲಕ ಬತ್ತು ವಿರೋಧ ಮಲ್ಪುಣತ್ತು ವ್ಯತ್ಯಾಸ ಏನೇರ್ದಾರ ಇಂಚನೆ ನಮ್ಮ ಮಲ್ತೊಂದು ಪೋಯಂದಾಂಡ ಇಂಚನೆ ನಮ್ಮ ಮಲ್ತೊಂದು ಪೋಯಂದಾಂಡ ಐನೆಡ್ದು 10 ವರ್ಷಡು ದೈವದ ಫೋಟೋನು ಮ್ಯೂಸಿಯಂ ಹಿಡಿದಿದ್ದು ಒಂದು ನಮ್ಮ ಪಂಜುರ್ಲಿ, ಒಂದು ನಮ್ಮ ಕಲ್ಲುಟ್ಟಿ, ಒಂದು ನಮ್ಮ ಜುಮಾದಿ, ಒಂದು ನಮ್ಮ ಕೊಡಮಂದ ತೂಪು ನಂಜಿನ ಕಾಲ ದೂರ ಇಜ್ಜಿ. ನೆಕ್ ನಮ್ಮ ಇನಿ ಕಾಲದ ಇನ್ನಿಡ್ದು ಬೊಕ್ಕ ಸ್ವರದೇರ್ಪೊಡು. ಯಾನು ಚಾಕಿರಿ ವರ್ಗದಕ್ಕಲು ಮಾತ್ರ ಕಾರಣ, ಮಲ್ಪವನಕಲು ಮಾತ್ರ ಕಾರಣ ಯಾನು ಪನ್ಪುಜಿ. ಯಾಕಡೆ ಆರು ಪಲ್ಲೆ ಕಡೆ ಇನಿ ಒಂಜಿ ಕೆಸರದ ಕಂಡ ಕೆಸರದ ಗೊಬ್ಬು ಪಿಲೆಗೊಬ್ಬು ಒವೇ ಇತ್ತು ನಾಡಲ್ಲ, ವಾ ಕಾರ್ಯಕ್ರಮ ಇತ್ತು ನಾಡಲ್ಲ. ಅటు ಸೋಕುದೊಂಜಿ ರಡ್ಡು ಸಿರಿತ ಅಣಿ ಆವಡು, ಸೋಕು ಸಿರಿತ ಬಂಬೆ ಆವಡು, ಏರ್ ಮಲ್ತು ಕೊಡ್ತೀನಿ ಅವು ಬೊಕ್ಕ ಬಾಕಿದ ವರ್ಗದ ಕ್ಲೇಂಚನೆ ಕಾರಣ ಬೇರೆ. ನಮ್ಮ ಸ್ವಂತಿಗೆನು ದುಡ್ಡುಗು ಮಾರ್ಯರ ಬಲ್ಲಿ ನಮ್ಮ ಐನು ಮಾರ್ನಂದಾಂಡ ನಮ್ಮ ದೈವನು ಮಾರೋಣ ಅಂತ ಪನ್ಪುಣಂಚಿನ ಯೋಚನೆ ಇತ್ತಂದಾಂಡ ದೈವಾರಾಧನೆ ಒರೆಯುವುದು. ಪದ್ನಾಜಿ ಚಾಕರಿ ವರ್ಗದ ಮೂಲ ಇತ್ತಾರಂದಾಂಡ ಏನನ್ನು ಸೇರ್ಸಾದ ಪನ್ಪುಣೆ ದೈವಳು ಏಪೋಗ್ಲ ನೇಮಕೇಂದು ಜ, ದೈವ ಏಪೋಗ್ಲ ನೇಮಕೇಂದು ಜ, ದೈವ ಏಪೋಲ ಮಂತ್ರ ತಂತ್ರ ಕೇಂದ್ರಜಿ. ದೈವ ಸ್ವತಂತ್ರವಾದುಂಡು. ದೈವಗ ಬೋಡೈನ ಆತ್ಮದ ಭಕ್ತಿ ಮಾತ್ರ, ಆತ್ಮದ ನಂಬಿಕೆ ಮಾತ್ರ. ಇಡೀ ಮಾತೆಲ್ಲ ಸೇರ್ದು ಒಂಜಿ ಕಾಲದ ನೇಮ ಉಂತಾವುನಂಚಿನ ಪರಿಸ್ಥಿತಿ ಬರ್ಪುಂಡು. ಅಪಗ ಗೊತ್ತಾಪುಡು ದೈವಾರಾಧನೆ ಪಂಡ ದಾದ ದಾಯಗಿಂದ ಕೆಂಡ. 2-4 ವರ್ಷದ ಪಿರವಡು ಕೋವಿಡ್ ಬತ್ತುಂಡು. ನಮ್ಮ ಕೊಂಡಾಣದ ಪಿಲ್ಚಂಡಿಗಳ ಪಿಲ್ಚಂಡಿ ಬಂಟಾಗಲ ಬಿರಿಬೂಳ್ಳೆ ಇಜ್ಜಂದೆ ಆತನ ಊರು ದಾಲ ಮುರ್ಕುದುಜಿ. ಎಂಗಲ ಉಳ್ಳಾಲ್ತಿಗೆ ನೇಮ ಇಜ್ಜಂದೆ ದಾಲಾತಜಿ. ಅಪಗ ಯಾನ ಪನ್ಪುಂಡು ಒಂಜೆ ದೈವಗು ನೇಮ ಮಾತ್ರ ಅತ್ತು ಆತ್ಮದ ಭಕ್ತಿ ಮುಖ್ಯ. ಅಂಚಾದು ದೈವ ಆಡಂಬರನ ಕೇನುಜಿ ನೆನ್ನು ನಮ್ಮ ನೆನಪುದಿಯೋಡು. ಇನಿ ಸಿನಿಮಾದ ಬಗ್ಗೆ ಬಕ್ಕ ನೆತ್ತ ಬಗ್ಗೆ ನಾಟಕದ ಬಗ್ಗೆ ಪಂಡೆರು. ಸಿನಿಮಾದ ಬಗ್ಗೆ ಎನ್ನ ವಿರೋಧ ಹೆಚ್ಚು, ನಾಟಕದ ಬಗ್ಗೆ ಎಲ್ಲ ಎನ್ನ ವಿರೋಧ ಹೆಚ್ಚು. ಆಂಡ ತೊಜಿಪವನ ರೀತಿನ ಬದಲಾವಣೆ ಮಲ್ಪಲೆ, ದೈವ ಇಂಚಿನ ಕಾರ್ಮಿಕ ತೊಜಿಪಾದನ ತೊಜಿಪಲೆ ಹೌದೇ ದೈವದ ವೇಷನೇ ಪಾಡೋಡು ಪನ್ಪುನಂಜಿನ ವ್ಯವಸ್ಥೆ. ದೈವದ ನಿಗಲೆಗೆ ಐನಕಲ ಒಂಜಿ ಸಾಧಿನ ತೊಜಿಪಾವೆ ಪಂಡ ಎಂಕಲ್ನ ಒಂಜಿ ಊರುಡು ದೈವ ಇತ್ತು, ಆ ದೈವನ ತೊಜಿಪಾಲೆ, ಆ ದೈವದ ವ್ಯವಸ್ಥೆ ಇಂಚೆ ಇತ್ತು ಪಣಪಣೇನು ಕತೆ ಪಂಡದು ದೈವದ ಕಾರ್ಣಿಕನ ತೊಜಿಪಾವನಂಜಿನ ವ್ಯವಸ್ಥೆಯನ್ನು ಮಕ್ಕಳಿಗೆ ಮಲ್ಪೊಲಿ. ಅವಿನ ಬುಡ್ದು ಕಾರ್ಗ ಗಗ್ಗರ ತರೆಗೆ ತಲೆ ಬಟ್ಟ ಮೋನೆಗಾರ ತಲೆ ಪಾಡ್ದು ಕೈಗೆ ಪುಂಡುಗಾಜಿ ತೀದು ನೇಮ ಕಟ್ಟುನಂಜಿನ ಪರಿಸ್ಥಿತಿ ನಮಕ ಬೈದುಜಿ. ಒಂಜಿ ಪಾತೆರ ಪಂಡೆ ಕಾಂತಾರದ ದೈವಾರಾಧನೆ ಅತ್ತೆ, ದೈವಾರಾಧನೆ ಹಿಡಿದು ಕಾಂತಾರ. ಇನಿ ದೈವಾರಾಧನೆ ಕಾಂತಾರ ಪಂಡ್ಪಣಂಜಿನ ವ್ಯವಸ್ಥೆಯನ್ನು ತೂತೇರು. ಎತೋ ಜನ ಪಂಡ್ರುಂಡು ಕಾಂತಾರ ಬತ್ತಿ ನಡೆದಕ್ಕೆ ನೇಮದ ಇಲ್ಲಿ ಜಿಂಜಿದ್ದು ಒಡೆಮುಟ್ಟದ ನಮ್ಮ ದುರ್ದೈವ ಅಂದು ಕೇಳಿಂದಾಂಡ ನಮ್ಮ ಪಂಜುರ್ಲಿನ ಒಲ ಒಂಜಿ ಸಿನಿಮಾ ಕ್ಷೇತ್ರದ ಓ ಒಂಜಿ ಥಿಯೇಟರ್ ತೂಪುಣಂಜಿನ ಪರಿಸ್ಥಿತಿ ಬೈದು ನಿಂದು ಪಂಡಂದಾಂಡ ನಮ್ಮ ಹಾಲಾತು ಪೋತು ಜನ. ಇನಿ ನಾನು ಒಂಜೇ ಪನ್ಪುನು, ಎನ್ನ ದೈವ ಪಂಚೂರನ ನಾನು ಓಲ್ತು ಓಡು, ಎನ್ನ ಕುಟುಂಬದ ಹತ್ತಿರ ನಾನು ಓಲ್ತು ಓಡು, ಎನ್ನ ಗ್ರಾಮ ದೈವ ನಾನು ಓಲ್ತು ಓಡು ಪನ್ಪು. ನಾವು ನಾನು ಸಿನಿಮಾನ ಗೆಂದಾರೆ ಬಲ್ಲಿ ಸಿನಿಮಾನ ಸೋಪ ಓಡಿ ನಾನು ಏಪೋಗಲ ಪನ್ಪುಜಿ. ತೊಜಿಪವನ ರೀತಿನ ಬದಲಾವಣೆ ಮಲ್ಪಲೆ, ನಾಟಕದ ತೊಜಿಪವನ ರೀತಿನ ಬದಲಾವಣೆ ಮಲ್ಪಲೆ. ಎಂಕಲ್ ಏರ್ಲ ವಿರೋಧ ಮಲ್ಪಲೆ. ಸಂರಕ್ಷಣಾ ವೇದಿಕೆ ದಾಖಲೆಗೆ ವಿರೋಧ ಇಚ್ಚೇರಿ. ಸಂರಕ್ಷಣಾ ವೇದಿಕೆ ದಾಖಲೆ ತೋಜಿಪವನ ರೀತಿಡು ತೊಜಿಪಣಂದಾಂಡ ಎಂಕಲ್ ಏರ್ಲ ವಿರೋಧ ಮಲ್ಪುಜ. ದೈವಾರಾಧನ ಕ್ರಮ ಆರಾಧನಾ ಪದ್ಧತಿ ನಾವು ಒಲ್ಪುಡು ಪನ್ಪುನಂಜಿನ ಉದ್ದೇಶ. ಇನಿ ದೈವಲು ನುಡಿ ಕೊರ್ಪುಂದಾನಗ ಐನ ವ್ಯವಸ್ಥೆನ ಬದಲಾವಣೆ ಮಲ್ಪುಂದಾನಗ ಒಡೆ ಮುಟ್ಟ ಅಂದಕ್ಕೆ ಒಂಜಿ ದೈವದ ನೇಮಗೆ ಅನ್ಪೋದಿತ್ತೆ. ಬಾರಿ ಹಿರಿಯರು ಒಂಜಿ ನೇಮ ಕಟ್ಟಿದ್ದೀನಿ ಬುಧಾರ್ ಬಂದ್ಬಿಟ್ಟು ಬೊಡ್ಚಿ ಬಾರಿ ಮಲ್ಲ ಆರ್ನ ವ್ಯವಸ್ಥೆ ಅಂಚೊಂಡು ನೇಮ ಕಟ್ಟದೆ ಎಂಚ ಪಂಡೇರಂತ ಕೇಂಡಂದಾಂಡ ಒಂಜಿ 150 200 ವರ್ಷದ ಎಂಕಲ್ನ ವ್ಯಾಜ್ಯ ಜಾಗೆದ ಅಣ್ಣೆ ಮೆಗ್ಯಾನ ತೀರ್ಮಾನ ಆಯ್ತಿಂದ ಅಣ್ಣ ಎಂಕಲ ಭೂತನ ದಕಬ ಸರಿ ಯಾವ ತೀರ್ಮಾನ ಅಂಡು ಕಡೆಕಲ ಭಾರಿ ಪಾತೆರಾಯನಂಚಿನ ದೈವದ ತೀರ್ಮಾನ ನೇಮದ ಕ್ರಮ ಮಾತಾಯನ ಹಿಡಿದು ಬಕ್ಕ ದೈವ ಒಂಜಿ ನುಡಿಕೊರ್ಲು ನಿಕ್ಲೆಗೆ ನಿಕ್ಲ ಹಿರಿಯ ಆಕಲ ತದದು ಪೋಯರು ಆಕಾಶಕ್ಕೆ ಪುಗೆ ಮಣ್ಣಿಗೆ ಬುಕತಿಯಾದ ಪೋಯರು ಗಂಧ ಮಾತ್ರ ಕೊಡ್ತೀನಿ ಆಕಲೆಗೆ ಯಾನು ದೈವನ ಕೊನೆಯರ ಕೊಡ್ತಿದ್ದೆ ಆಕಲೆಗೆ. ನಿಕಲ ಹಿರಿಯ ಆಕಲ ಪಾಡ್ದಿನ ಪಜ್ಜೆ ಮಾತ್ರ, ಹಿರಿಯ ಆಕಲ ಪಾಡ್ದಿನ ಸಾದಿ ಮಾತ್ರ, ಆ ಸಾದಿನ ಒರ್ತೊಂದಿತ್ತಾರಂದಾಂಡ ಒಂದು ನಿಕಲ್ನ ಕ್ರಮ, ಒಂದು ನಿಕಲ್ನ ಪದ್ಧತಿ ದೈವ ಬುಡುಪ ಬುಡುಪ ಅದು ಪಣ್ಣಗ ರಡ್ಡು ಬುಡೆತ್ತಾಕ್ಲೆಗೆಲ್ಲ ಕಣ್ಣು ನೀರು ಜತ್ತಲೆ. ಅಕಲ ಒಂಜಿ ಪಾತೆರ ಪಂಡರೆ ಎಂಚ ಅಂದಕ್ಕೆ ಜಾಗೆ ಕಡೆ ಕೊಂಚ ಅಜಿಪ ಎಕರೆ ಜಾಗೆನೆ 30 30 ಎಕರೆ ನಕಲೆಗೆ ಇಂಚ ಇಂಚ ಅಂತ ದೈವ ಪಣ್ಣನ ಏನು ತೀರ್ಮಾನ ಆಣ್ ತೀರ್ಮಾನ ಅದು ಸರಿಯಾದ ತೀರ್ಮಾನ ಆಡು ದೈವ ಪಂಜುರ್ಲಿ ಬಿರಿಯೇ ಬಿರಿದಾನಗ ದೈವ ಕಟ್ಟನಾರ ಒಂಜಿ ಪನ್ನ ಪಾತೆರ ಮೋಣೆದ ಅರದಲ ದೆತ್ತದು ತರೆತ ತಲೆಪಟ್ಟ ಗಿಚ್ಚಾದು ಕನ್ನಡಿ ಇಂಚ ಬತ್ತೊಂದು ಒಂಜಿ ತಾರದೆನ್ನಡಿ ಕುಂಟುನು ಮುರ್ಕದ್ನ ಮೋಣೆ ಬಿಚ್ಚನ ಪನ್ಪೆರು ದನಿಕ್ಲೆ ಎನ್ನೊಂಜಿ ಮೂಜಿ ಸೆನ್ಸ್ ಕೊಂಜಿ ರೆಕಾರ್ಡ್ ಮಲ್ತು ಕೊರ್ಪರ.
ಇನಿ 150 ವರ್ಷ ಕೋರ್ಟ್ ಇತ್ತಿನಂಜಿನ ನ್ಯಾಯನ ಕೋರ್ಟ್ ತೀರ್ಮಾನ ಆತಜಿ, ಖಾಲಿ ಮೂಜಿ ಗಂಟೆ ಒಂಜಿ ತೀರ್ಮಾನ ಆತನಂದಾಂಡ ದೈವದ ಕೊಡಿಯಡಿ ಪಂಪನ ಏತ್ ಶ್ರೇಷ್ಠ ಆದುಂಡು ಪನ್ಪುನವನ ಗೊತ್ತು ಬೋಡು. ಯಾನ್ ಎನ್ನು ದಾಯ ಪೂರ ಪಣೊಂದುಲ್ಲೆ ಅಂದಕೆಂಡ ಈ ವ್ಯವಸ್ಥೆ ನಮ ಒರಿಪೋಡು ಬಂದುಲೆ. ನಡಿ ಜಾತಿ ಅತ್ತಂದಾಂಡ ಧರ್ಮಲು ಒವುಲ ನಮಕ್ ಬೊರ್ಚಿ. ಇನಿ ಓಲಾ ಒಂಜಿ ಗಟ್ಟೊಡು ಕೊಣದು ಕೊರಗಜ್ಜನ್ ನಮ್ಮನಾಗ ನಮಕ್ ಏರ್ಲ ನೆಟ್ಟೆ ವಿರೋಧ ಇಜ್ಜಿ. ಒಂಜಿ ನಾಲ್ಕು ಜನ ಪಾತೆರಿಯರು, ನಾಲ್ಕು ಜನ ಪಾತೆರ್ನಾಗ ಒಂಜಿ ಎರಡು ಜನಕ್ಕೆ ಬೇತೆ ಬೇತೆ ಅಪಸ್ವರಲು ಬತ್ತಂದು ದಾಯೆಗೆ ಧ್ಯಾನ ಪನ್ಪುಜ ಅಪಸ್ವರಲು ದಾದ. ಅಪಗ ಅಪಸ್ವರಲು ಬತ್ತುಪ್ಪುನಗಲ ಎಂಚ ಪಂಡೆರಂದು ಕೇಂದಾಂಡ ಇನಿ ಆ ಅಪಸ್ವರತ ಸ್ವರ ಎಂಚ ಉಂಡೊಂದು ಕೇಂದಂಡ ಅವು ಅಕ್ಲೆಗ್ ಮಾತ್ರದೇ ದಾನೆ ಆಪುಂಡು. ನಂಬುಂಡ ಬೊಂಬಾಯಿಡ್ ನಂಬುಜರ, ಮುಲ್ಪ ನಂಬುಜರ, ನಿಕಲ್ ಕೊಡಿಯಡಿ ಸರಿ ಮಲ್ಪುಲೆ. ಏರ್ನ ದೈವ, ಏರ್ನ ದೈವಲು? ಇನಿ ಕುಡ್ಲಡೊಂಜಿ ಮಲರಾಯಗ ನೇಮಾಡಲ ಅವು ಪುತ್ತೂರುದಗಲೆಲ್ಲ ಸಂಬಂಧ ಉಂಟು. ದಾಯಕೆಂದಕ್ಕೆನ್ನ ತುಳುನಾಡು ಪನ್ಪುನವು ಓಲು ನೇಮಾಡಲ, ವಾ ದೈವಲಿಗೆ ದರ್ಶನ ಆಡಲ, ವಾ ದೈವಗೂ ಅಪಚಾರ ಆನಂದಡಲ, ವಾ ದೈವಲಿನ ಅವಹೇಳನ ಮಲ್ತಂದಾಡ ಅವು ಎಂಕಲ ಸಂಬಂಧ ಉಂಡು ಪನ್ಪುನ ಪರಿಕಲ್ಪನೆ ಏಪ ತುಳುವೆರಡ ನಮಡ ಬರ್ಪುಣ ಆಣಿ ದೈವಾರಾಧನೆ ಅವಹೇಳನ ಆಪುಜಿ. ಬೊಕ ಒಂಜಿ ಯಾನ ಪನ್ಪೆ, ಇನಿ ದೈವಾರಾಧನೆ ರೀಲ್ಸ್ ಆವಡು, ಅದು ನನ್ನ ಫೇಸ್ಬುಕ್ ಪಾಡ್ನ ಆವಡು, ಯೂಟ್ಯೂಬ್ ನೆಕ ಕಾರಣ ಏರಂದಕ್ಕೆ ನೇಮ ಕೊರ್ಪುನಾಕಲ ಇಲ್ಲದಾಕಲ you video ಪನ್ಪುನ ಉಂತಲೆ. ಯಾನ್ ಎಂಕಲ ನೇಮ ಮಲ್ತಿನಟೆ ಗುರುಬಾರಿಕೆಲ ನೇಮ ಮಲ್ತಿನ 45 ವರ್ಷದ ಕತೆ ಯಾನ್ ಪಂಡೆ. ಅಲ್ಪ ನೇಮ ಮಲ್ತಿನ ಒಂಜೇ ಒಂಜಿ ಮೊಬೈಲ್ ವರ್ಕ್ ಆತಜಿ, ಒಂಜೇ ಒಂಜಿ ಮೊಬೈಲ್ ವರ್ಕ್ ಆತಜಿ. ಮೊಬೈಲ್ ವರ್ಕ್ ಆವರೆ ಬಲ್ಲಿ ಪಂತೆ ನಾಲ್ಕು ಜನ ಕಡಬಿಡುದಿತ್ತ ಏರ್ ಮಲ್ತೇನ ಉಂತಲ್ಲೇ ಆ ವ್ಯವಸ್ಥೆ ಆವಡೇನಿ. ಇನ್ನು ಒಡೆ ಮುಟ್ಟ ಅಂದಕ್ಕೆ ನೆನ್ನೆ ಯಾನು ದಾಯಿ ಪನೊಂದುಲ್ಲೆ ಅಂದಕೆಂಡ ಎಲ್ಲೇ ಉದಾಹರಣೆ ಸಚಿನ್ ನೇರ ಪನ್ಪಾಯನ್ ಎಲ್ಲೇ ಉದಾಹರಣೆ ಈ ಎಲ್ಲೇ ವಿಷಯ ನೆಟ್ಟು ಒಂಜಿ ಎಲ್ಲೆ ನಾವು ಪಾತೆರ್ದ ಮಾಣಿದ ಉಳ್ಳಾಲ್ ದಿನ ಒಂಜಿ ಮೊಗತ್ತ ಚಿತ್ರಣ ಒಲ್ಪದನ ಒಂಜಿ ಚಿತ್ರಣ ಪಾಡ್ದ ಒಂಜಿ ಸ್ಟೇಟಸ್ ಮಧ್ಯೆ ಮಾಡಿ ಮೇರೆ ತಕ್ಷಣ ಯಾಕೆ ಫೋನ್ ಮಾಡ್ದು ದೆಪ್ಪಯ್ಯರೆ ಮಾತೆರ ಡಿಲೀಟ್ ಮಾಡ್ಕೊಡು ಮಾತೆರ ದೆಪ್ಪಯ್ಯರೆ. ಅವತ್ತಂದೆ ಅಲ್ಪನೆ ಕೈತಲ್ಲ ಮಿತ್ತ ಒಂಜಿ ಜಾಗೆಡ್ ಏರಂದು ಬರ್ಚಿ ಮಿತ್ ಒಂಜಿ ಮಲ್ಲ ಸುಲ್ಲ ಮಲ್ಲೆ ಬಲ್ಲ ಮಲ್ಲ ಒಂಜಿ ಗುಡ್ಡೆಡ್ ಒಂಜಿ ಮಲ್ಲ ಸತ್ಯ ಸಾನ್ನಿಧ್ಯ ಅವರು ಇತ್ತಿನ ಜಾಗೆ ಅಲ್ಲಾಕ್ಲೆ ಫೋಟೋ ತೆತ್ತದು ನಮ್ಮ ಮಕ್ಳೆ ನಮ್ಮ ಜವಣಿಯ ಫೋಟೋ ತೆತ್ತು ಪಾಡಿದ್ರೆ ಮೊದಲು ಕೊರಗಜ್ಜನ ಒಂಜಿ ಜಾಗೆ. ಮೇರೆ ತಕ್ಷಣ ಫೋನ್ ಮಾಡ್ತು ಮಾಡಿ ಕೊರಗಜ್ಜನ ಹತ್ತು ದಾಯ ನಮ್ಮ ಇನ್ ತಪ್ಪು ಮಾಹಿತಿ ಕೊರೊಂದಿಲ್ಲ. ಐನು ಏಪ ಇಂಚಿನಕ್ಲ ಪ್ರಶ್ನೆ ಮಲ್ಪುನಕ್ಲು ಉಳ್ಳೇರ ಅಪಗವು ಸರಿ ಆಪುದು. ಪ್ರಶ್ನೆ ಮಲ್ಪುನಕ್ಲು ಇಜ್ಜಂದೆ ದೈವಾರಾಧನೆ ಇಂಚ ಆತೀನಿ ಅಂತ. ಇನಿ ಬೇರೆ ಒಂಜಿ ಮಾತಾರ ಪಂಡರಿ ಗುಳಿಗೆ ಇಂಚನೆ ಅವರು ಒಂದು ದಾಯ ಗುಳಿಗೆ ಎಂಕಲ್ನ ಗುಳಿಗೆ ಎಂಕಲ್ನ ನೇಮ ಕಟ್ಟುಂದಾಂಡ ಎಂಕಲ್ನ ರಕ್ಕಸೆ ಗುಳಿಗೆ ಹತ್ತು ಎಂಕಲ್ನ ದೈವ ಗುಳಿಗೆ ಪಣಪಣ ಆತ್ಮಡು ಶಕ್ತಿ ಆತ್ಮದ ಭಕ್ತಿ ದೀದು ಸರಿಯಾದ ರೀತಿಡು ಗುಳಿಗಡೊಂಜಿ ಲಕ್ಕದ ಕಂದನ ದಾನೆ ಅಪ್ಪನ ಹೌದಾನೆ ಒಗ್ರೋಡೆ ಲಕ್ಕೊಡು. ಇದು ಒಡೆಮುಟ್ಟ ಫ್ಯಾಷನ್ ಎತ್ತದ ನಂದಿಕೆಂಡ ಕಾವೂರು ಸಾನಡೇರು ಕಟ್ಟರೆ ಏರೆಗೆ ಪಟ್ಟಿಗೆ ಬಂಗ ಏರೆಗೆ ಪಟ್ಟಿಗೆ ಮಂಗಲದೇವ ಬೇರೆ ಕಟ್ಟರೆಗೆ ಏತು ಪುರ್ತುಗು ಲಕ್ಕೆರೆಗೆ ಗುಳಿಗೆ ಅಡೆ ಮುಟ್ಟದ ಪರಿಸ್ಥಿತಿ ನಮ್ಮ ಎತ್ತದಲ್ಲಿ. ಇನಿ ಓಡೆ ಮುಟ್ಟ ಮುಟ್ಟ ಕುಟುಂಬದ ಅಲ್ಪಲ್ಲ ಎಂಗಲ್ಲ ಇನಿ ಮುಡಾಯಿದಾಗಡ್ಲ ಬದಲಾವಣೆದ ಸಾದಿ ಒಡೆ ಮುಟ್ಟ ಎತ್ತನಂದ ಕೇಂದ್ರ ಇನಿ ಬೊಲ್ಪ ಅಣಗ ಗುಳಿಗನೆ ಮತ್ತೆ ಇದೇ ಅನ್ನರೆ ಗುಳಿಗನೆ ಮೈ ತೋರ್ತು ಲಕ್ಕೆರೆ ಆತು ಬರ್ತನಗ ಬರ್ಪ. ಇನಿ ಗುಳಿಗ ನೇಮನು ಗುಳಿಗ ದೈವನು ದೈವರ್ದು ನಮ್ಮ ರಕ್ಕಸೆ ಮಲ್ಪುನಾಡೆ ಮುಟ್ಟ ಎತ್ತದ. ಗುಳಿಗಾಗ ನಿಜವಾಯಿ ನಂಜುನ ಒಂಜಿ kasaragod ದ ಕೈತಳ್ಳು ಗುಳಿಗಾಗ ಅಣಿಪಾರ್ದು ನೇಮಾಪುಂಡು, ಅಣಿಪಾರ್ದು ನೇಮಾಪುಣ ಗುಳಿಗ ಧರ್ಮದೈವ ನಿಜವಾದ ಯಾನ್ ಪನ್ಪುಂಡ. ಗುಳಿಗಾಗ ಎಂಕಲ್ ನಲ್ಪ ಒಂಜಿ ರಡ್ಡ್ ಮೂಜಿ ತಿಕ್ಕಡು ಮೊಗ ಉಂಡು, ಮೊಗದಿದು ನೇಮಾಪುಂಡು. ಗುಳಿಗೆ ನಿಜವಾದ ಏನೆಲ್ಲ ಕೆರ್ಪುಜೆ ಗುಳಿಗೆ ಸಾಂಕ್ಯರಪ್ಪುಣೆ. ಇನಿ ನಿಜವಾಯಿನ ಒಡೆಮುಟ್ಟ ಅಂದಿಕೆಂಡ ದೈವ ನಿಂತನಂದಾಂಡ ಆತ್ಮವಿಮರ್ಶೆ ಮಾಡ್ತದೆ ದೈವಾರಾಧನ ಕೊಡಿಯಡಿಟ್ಟು ನಮ್ಮ ಮಹಾತ ವಿಮರ್ಶಕರನ್ನೇ ನಮ್ಮ ಕಟ್ಟುನಕ್ಲೆನ ಐನ ಚಾಕಿರಿ ವರ್ಗದಕ್ಲೆನ ಸಂಪೂರ್ಣ ಮಾಹಿತಿ ತಿನ್ನ ಗುಳಿಗನಾಥ್ ಸಾತ್ವಿಕ ಶಾಂತ ಸ್ವಭಾವದ ದೈವ ಬೆತ್ತೆ ವಾಕು ದೈವಲ ಇಜ್ಜಿ. ಇನಿ ಆಯನ ಬಣ್ಣಗಡೆ ರಕ್ಕಸಲೆಕ ಮತ್ತೊಂದು ಇನಿ ಅಂಚ ಮಂದೆ ಇಂಚ ಮಂದೆ ಪಣಪನೇನು ಜನಕ್ಲೆನ ತೆರಿ ತರೆಕ್ ದಾದನ ಒಂಜಿ ವ್ಯವಸ್ಥೆನೆ ಮಲ್ದೆ ನಾನು ಎಕ್ಕಡ ಪಲ್ಲೆಕ್ಕಣೆ ಎಂಚ ಅಂದ ಕೇಳಿದಂಡ ಇಂಚನೆ ದೈವಾರಾಧನೆದ ಅವಹೇಳನಾಂಡ ಅಪಚಾರ ಆನಂದಾಂಡ ಮೂಢನಂಬಿಕೆ ಕಾಯ್ದೆನ ಕಣಪಣ ದೂರ ಇಜ್ಜಿ ನಮನೆ ಪೊದು ಕೇರ್ನೆಡ್ಡೆ ಮೂಢನಂಬಿಕೆದ ಆ ಕಾಯ್ದೆನ ಕಣಲೆ ದಯಪಡ ನಮಕ್ ನಂಬಿಕೆ ಒರಿಯೋಡ ಅಪನಂಜಿನ ಪದ್ಧತಿ. ಇನಿ ಆಯೆ ಒಡೆ ಮುಟ್ಟ ಅಂದ ಕೇಳಿಂದಾಂಡ ನೇಮದ ಚಾಕರಿ ವರ್ಗದ ಕಲೆಗೆ ಪನ್ಪುಂಡು ಒಂಜಿ ಕಲ್ಲುಡಿ ನೇಮ ಹೊಡೆದಂಡ ಆ ಜಟ್ಟಿ ಮಲ್ಲಿಗೆ, ಆ ಜಟ್ಟಿ ಮಲ್ಲಿಗೆ ಒಂಜಿ ಅಡ್ಡಿ ಡಾಬ್ಜ ಲೋಕ ನಾಕಲ ಖಾಲಿ ಅಬ್ಬಲ್ಲಿಗೆ ಕಟ್ಟಿರೋದು ಅವಿಂಚಾಪು ಎಣ್ಮದಂಡು ಸಿರಿ ಇರ್ನೂದು ಬೊಂಡ ಒಂಜಿ ಲೆಕ್ಕ ಸಿರಿ ಇರ್ನೂದು ಬೊಂಡ ಪರಿಯಂಡ ಬೇಜಾರು ನಮಕ್. ಇನ್ನು ದೈವ ಆರಾಧನೆ ಇನ್ನು ಒಡೆ ಮುಟ್ಟ ಅಂದ ಕೇಳಿಂದಾಂಡ ನಾನು ಪಂಡ್ರ ಬಲ್ಲಿ ಬೇಜಾರಾವ ನಿಗಲೆ ನೇಮ ಕಟ್ಟುನ ವ್ಯವಸ್ಥೆಗೆ ಬೇಜಾರಾವ ಬೇಜಾರಲ್ಲ ಮಲ್ಲೆಜ್ಜಿ ಲೈವ್ ಆಪನ ಗೊತ್ತಿಚ್ಚಿ. ಈಗ ಇನಿ ಒಂಜಿ ಪಂಜುರ್ಲಿ ನೇಮಾನಗ ಪಂಜುರ್ಲಿ ಕೋರಿ ತುಚ್ಚು ತಿನ್ರೋಡು ಕೆಕ್ಕಲ್ಲಿ ಕಟೀಲ್ ದಪ್ಪೆನ ಫೋಟೋ ಇತ್ತು ಮಲ್ಲ ಕಟೀಲ್ ದಪ್ಪೆನ ಒಂಜಿ ಬಾರಿ ಮಲ್ಲ ಪೆಂಡೆಂಟ್ ನೆತ್ತೆರು ದೇತ್ಪನಾಗ ಆ ನೆತ್ತೆರು ಪೂರ ಕಟೀಲ್ ದಪ್ಪೆನ ಮೇಲೆ ಇಂದು ನಾವು ಮಲ್ಪಣ ಸರಿಯಾ ಕೊರಗಜ್ಜ ನೇಮ ಕಟ್ಟುನಾಗ ಒಂಜಿ ಎಡ್ಮ ಕೆಜಿ ದಾತ ಬಂಗಾರ ಪಾಡ್ದು ನೇಮ ಕಟ್ಟದು. ಕೊರಗಜ್ಜೆ ಬಡವೇನ ಶ್ರೀಮಂತನಿಗೆ ಎಂಕೆ ಅರ್ಥ ಅರ್ಥ ನೇಮ ಕೊರ್ಪಣೆ ಪಾಪದಯನ ದೆತೊನ್ನಯ ಯಾನ್ ವಿರೋಧ ಮಲ್ಪುಜಿ. ಪ್ರತಿ ವರ್ಗದ ಪನ್ಪುಣೊಂಜೆ ನಿಕಲ್ ಬಂಗಾರ ಮಲ್ಪೊಡು. ನಮದಲ ಪಾಪದ ಲೆಕ್ಕ ದುಂಬುದ ಕಾಲಡೆ ಮೂಜಿ ಸೆನ್ಸ್ಡ್ ಒರೆನ ಅಜಲ್ ಪದ್ಧತಿ ಒರೆ ತೀರ್ಥ ಕುಲ್ದು ನಮ್ಮ ಕಾಲಘಟ್ಟದ ಇಜ್ಜ. ಪ್ರತಿ ಒರಿಯಲ್ಲ ಸ್ವಂತ ಇಲ್ಲಿ ನೇಮ ಕಟ್ಟುನ 14 ವರ್ಗದಕ್ಕಲ್ಲ ಕೊರ್ಪುನಕಲ ಟ್ಯಾರಿಸ್ ಇಲ್ಲಡೆ ಕೊಲ್ಲೋಡಿ ಪನ್ಪುನು. ಅಕಲ್ಲ ಮಲ್ಲ ಗಾಡಿಡೆ ಬರೋಡು ಯಾನ್ ವಿರೋಧ ಹೆಚ್ಚೈಕೆಂಡ ಆಂಡ ಆ ಚೌಕಟ್ಟುಗಾನಗ ಆ ವ್ಯವಸ್ಥೆದ ಸರಿಯಾದ ಪೋಡು. ಪುತ್ತೂರುಡೊಂಜಿ ನೇಮ ಬಾರಿ ಮಲ್ಲ ನೇಮ ಅದು ಮಂಚ ಓದಿದ್ದು ಪ್ರಶ್ನೆದಾರ ಪಂಡ್ಯರಿಗೆ ಈರ್ನ ತಪ್ಪತ್ತವು ಆರು ಪಣ್ಣೆಕೀರು ಈರತ್ತು ಬ್ರಹ್ಮ ಕಲಶ ಕಲಶ ಮಲ್ದೇರ್ ಪೂರ ದೈವ ಬದದು ನೇಮಡು ಒಂಜೇ ಪಂಡೆ ಯಾನು ಇಲ್ಲದಲೈಕುಲ್ನ ಪಂಜುರ್ಲಿ ಅತೇನ ದೆಪ್ಪಲೆ ಎಂಕ್ ಯಾನ್ ದಾದವನು ದೈವ ಪಣ್ಣು ಒಂಜೇ ದೈವ ದೆಪ್ಪಲೆ ಏನು ನೆಟ್ಟಿ ಯಾನ್ ಏರನೇ ಅಲ್ಲೇ ಮಲ್ದಿಲ್ಲ. ಕಲಶ ಮೈತಿನಾರಣ ಆತ ಪ್ರಶ್ನೆ ಪಂತಿನಾರಣ ಅದು ಇಲ್ಲದ ಭಕ್ತಿದಾರಣ ದೈವ ಕಡೇಕಾದ ಮುಜಿ ಮುಜಿ ಸರ್ತಿ ಪುರ್ಪ ಕೊರ್ದಲ ಪಣ್ಣಿ ಒಂಜೆ ನಾನು ದೆಪ್ಪಲೆ ಎಂದೆ ಕಡೇಕಾದನಗ ದೈವ ಇನ್ನು ದೆತ್ತನು ಒಡೆ ಮುಟ್ಟ ದೈವ ಅಲ್ಪ ಇತ್ತುಂಡು ಪಣಪನೆಗೆ ಸಾಕ್ಷಿ ವ್ಯವಸ್ಥೆದ ಅಡಿಟು ಒಂಜೊಂಜಿ ವ್ಯವಸ್ಥೆಯನ್ನು ಪಡೊಂದು ಬರ್ತದೆ. ಇಂಚನೆ ಇತ್ತನು ಇಂಚನೆ ಆತನು ದಯಗಿಂದ ಆ ವ್ಯವಸ್ಥೆದ ಗೊತ್ತೇ ಇಜ್ಜಂದಿನ ಕೆಲವೊಂದು ಸತ್ಯದ ಮಾತು ಬಿದೈ ಬತ್ತ ಇನಿಕಾಕಲೆ ಕಾಟಕಲ್ಲ ಪಾಡ್ದು ನಂಬೊಂದುಳ್ಳೆ ಅಂಚಾದು ಆ ದೈವದ ಆರಾಧನಾ ಪ್ರಕ್ರಿಯೆ ನಂಬಿಕೆ ನಿನ್ನ ಮಾತ ನಮ್ಮ ಒರಿತುಂಡ ಏಕಾಡು ಮುಟ್ಟ ನಿಕ್ಲೆನ ನನ್ನ ಮಾತ ನಮ್ಮ ಈ ದೈವಾರಾಧನಾ ಸಂರಕ್ಷಣಾ ವೇದಿಕೆ ಮನಸ್ಸು ಮಲ್ತುಂಡ ದೈವಾರಾಧನೆ ಅವಹೇಳನ ಮಲ್ಪನ ಬುಡ್ಲೆ ದೈವದ ಪುದರ ಪಂದನೆ ಪೋಡಿ ಪುಣಂಜಿನ ಪರಿಸ್ಥಿತಿನ ಈ ಸಂರಕ್ಷಣಾ ವೇದಿಕೆ ಮಲ್ಪಡು ಪನ್ಪುನಂಜಿನ ವ್ಯವಸ್ಥೆನ ಪಣ್ಣೊಂದು ಪಂಜುಲಿನ ಒಂಜಿ ಪಾತೆರ ಉಂಡು ಗುಡ್ಡೆ ಗುಡ್ಡೆ ಕಲ್ಲು ಬೊಟ್ಟು ಬೊಟ್ಟು ಸ್ಥಾನ ಇಲ್ಲಿ ಇಲ್ಲಿ ಪದಲಿ ನಂಬದೆ ಅಂಚನೆ ಓಲೋಲು ನಮ್ಮ ದೈವಾರಾಧನೆ ಅಪಚಾರ ಆಪುಂಡ ಅವಹೇಳನ ಆಪುಂಡ ಗುತ್ತುಡ್ದು ಬತ್ತನ ನೇಮ ಕಟ್ಟುನ ಪದ್ನಾಜಿ ಚಾಕ್ರಿ ವರ್ಗ ಮುಟ್ಟಲ ಪ್ರತಿಯೊರಿಲ ಒಂಜಪ್ಪೆ ಬಾಲೆಲ್ಲೆಕ್ಕ ಸೇರ್ದು ಸೂರ್ಯ ಚಂದ್ರರು ಶತಮಾನ ಕಾಲ ಇಪ್ಪುನಾಡೆ ಮುಟ್ಟಲ ನರಮಾಣಿ ಶಾಶ್ವತ ನಾನು ಗೊತ್ತುಜ್ಜಿ ದೈವಳು ಈ ಮಣ್ಣುಡು ಶಾಶ್ವತವಾದ ಉಪ್ಪುನೆಟ್ಟ ಎನ್ನ ಒಂಜಿ ಎಲ್ಯ ಚಣಿಲ್ದ ಮೇಲೆ ದೈವಾರಾಧನೆ ಒರುಪುನಲ್ಪ ಮಲ್ಪೆ ಪಣಪನಂಜಿನ ಮಾತೆರ್ಲ ಒಂಜಿ ಸರಿಯಾಯಿನ ಒಂಜಿನ ದೃಢವಾಯಿನ ನಂಬಿಕೆಯನ್ನು ದೀವೊಂದು ಪುಚ್ಚೆಗೆ 7 ಗಂಟೆ ಕಟ್ಟುಣ ಕೆನ್ನಗ ದೈವಾರಾಧನ ಸಂರಕ್ಷಣಾ ವೇದಿಕೆದ ಎಂಕಲು ನಮ್ಮ ತಿಗಲೆ ಒಟ್ಟುದು ಪನ್ಪುನಾಡೆ ಮುಟ್ಟ ಎತ್ತು ನಂಜಿನ ಪರಿಸ್ಥಿತಿ ನಮ್ಮ ಮಾತೆರ್ಲ ಶಪಥ ಮಲ್ತದೆ. ತುಳುನಾಡ ದೈವಾರಾಧನೆ ಒರುಪುಗ ತುಳುನಾಡ ದೈವಾರಾಧನೆ ಒರುಂದಾಂಡ ನಮ ಒರಿವ ನಮ ಒರಿಜಿನ್ನಾಡಲ ದೈವೊಳು ಏಪೊಗಲ ಏರ್ಡ ಏರ್ನ ಕೈಟ್ ಮಾತ ಬೋಡು ಪನ್ಪುಣೇನೆ ದೈವಲು ಅವವು ಸಂದರ್ಭಡು ದೆತ್ತೊಂಡು ಪಣಪುಣಂಜಿನ ಪಾತ್ರನು ಪಣ್ಣೊಂದು ಮಾತ ತುಳುವ ಸತ್ಯುಲಗಿ ಎನ್ನ ಪಾತೆರನು ಅಕಲ್ನ ಪಾದದಡಿಕ್ ಪಾಡ್ದು ಜಾಸ್ತಿ ಪಾತೆರದಿತ್ತಂದಾಂಡ ಇನ್ನು ಕ್ಷಮೆ ಕೊರ್ಲೆ. ಎಡ್ಡೆ ವಿಚಾರ ಇತ್ತಂದಾಂಡ ನಿಕಲ ಮಾತ ನಮ್ಮ ಜೀವನದ ಅಳವಡಿಕೆ ಮಲ್ತೊಲ್ಲೆ. ಒಂಜಿ ವೇಳೆ ಎಡ್ಡೆ ಇಜ್ಜಂದಿನ ವಿಚಾರ ಇತ್ತಂದಾಂಡ ಈ ಸಭಾಭವನ ಬುಡ್ದು ಪೋನಗ ಇನ್ ಮಾತ ಬುಡ್ದು ಬೋಲೆ ಪಣಪನಂದಿನ ಪಾತ್ರದೊಟ್ಟಿಗೆ ಅಗಪುವೆ. ಜೈ ತುಳುನಾಡು.